ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ centre point Kannada YouTube channel. Yatnal ಮತ್ತು ವಿಜೇಂದ್ರ ಅವರ ನಡುವೆ ನಡೀತಾ ಇದ್ದಂಥ ಶೀತಲ ಸಮರ ಮತ್ತು ಬಣಗಳ ಬಡಿದಾಟಕ್ಕೆ ಈಗ ಫೈನಲ್ ಹಂತಕ್ಕೆ ಬಂದ್ಮುಟ್ಟಿದೆ. ಹೈಕಮಾಂಡ್ ಯಾವಾಗ ನೇರ ಎಂಟ್ರಿ ಆಯ್ತಲ್ಲ, ಇಬ್ಬರಿಗೂ ಸಂದೇಶದ ಮೇಲೆ ಸಂದೇಶವನ್ನು ಕೊಡ್ತಲ್ಲ, ಈಗ ಎರಡೂ ಬಣದವರು ಕೂಡ ಶಾಂತವಾಗಿದ್ದಾರೆ. ಜೊತೆಗೆ ಅಧ್ಯಕ್ಷ ಪಟ್ಟಕ್ಕೆ ಚುನಾವಣೆ ನಡೆದೇ ನಡೆಯುತ್ತೆ ಎನ್ನುವ ಹಠಕ್ಕೆ ಬಿದ್ದಿದ್ದಂಥ ಯತ್ನಾಳ್ ಬಣ ಕೂಡ ಈಗ ಶಾಂತವಾಗಿದೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಇದೇ ಇಪ್ಪತ್ತೊಂದರಂದು ಅಧ್ಯಕ್ಷ ಚುನಾವಣೆಯ ಫಲಿತಾಂಶ ಘೋಷಣೆ ಕೂಡ ಆಗಬೇಕಿತ್ತು. ಆದರೆ ಅವೆಲ್ಲಕ್ಕೂ ಕೂಡ ತಾತ್ಕಾಲಿಕವಾಗಿ ತೆರೆ ಬಿದ್ದಿದೆ. ಹಾಗಾದ್ರೆ BJP ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರ ಮುಂದಿನ ನಡೆಯೇನು, ಅಥವಾ ವಿಜಯೇಂದ್ರ ಅವರೇ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರಾ? ರಾಜ್ಯಾಧ್ಯಕ್ಷರಾಗಿ ಮುಂದುವರೆದ್ರೆ ಯತ್ನಾಳ್ ಅವರ ಕಥೆಯೇನು, ಯತ್ನಾಳ್ ಅವರ ರಾಜಕೀಯ ನಡೆಯೇನು, ರಾಜಕೀಯ ಹಾದಿಯೇನು, ರಾಜಕೀಯ ಮುಂದಿನ ಗುರಿ ಏನು ಅನ್ನೋದನ್ನು ನೋಡೋದಾದ್ರೆ, ಈ ಹಿಂದೆ ವರ್ಷದಿಂದ ನಡ್ಕೊಂಡು ಬರ್ತಾ ಇದ್ದಂಥ ಜಗಳ, ಒಳಜಗಳ, ಒಣ ಒಳ ಪಂಗಡಗಳ ಗುದ್ದಾಟ, ಮುಸುಕಿನ ಗುದ್ದಾಟ, ಶೀತಲ ಸಮರ, ರಣತಂತ್ರ, ಕುತಂತ್ರ ಎಲ್ಲವೂ ಕೂಡ ಈಗ ಒಂದು ಹಂತಕ್ಕೆ ಬಂದು ತಲುಪಿದೆ. ಯತ್ನಾಳ್ ಅವರು ವಿಜೇಂದ್ರ ಅವರ ವಿರುದ್ಧ ಗುಡುಗಿದೆ ಗುಡುಗಿದ್ದು ಗುಡುಗಿದ್ದು ಗುಡುಗಿದ್ದು, ಯಾಕಂದ್ರೆ ಅವರಿಗೊಂದು ಬ್ಯಾಕಪ್ ಇತ್ತು, ವಕ್ಫ್ ಹೋರಾಟ ಎನ್ನುವ ದೊಡ್ಡ ಬ್ಯಾಕಪ್ ಇತ್ತು. ಜೊತೆಗೆ ಅವರು ಕೂಡ ವಿಜೇಂದ್ರ ಅವರ ಹಾಗೆ ದೊಡ್ಡ ಕಮ್ಯುನಿಟಿಯ ಸದಸ್ಯರಾಗಿರ್ತಾರೆ. ವಿಜೇಂದ್ರ ಹೇಗೆ ಲಿಂಗಾಯತ ಕಮ್ಯುನಿಟಿಯನ್ನು ರಿಪ್ರೆಸೆಂಟ್ ಮಾಡ್ತಾರೋ ಅಥವಾ ಅವರಪ್ಪ ಅವರ ತಂದೆಯವರ ಹಾಗೆ ಲಿಂಗಾಯತ ಕಮ್ಯುನಿಟಿಯ ಮಾಸ್ ಲೀಡರ್ ಅಂತ ಹೇಳ್ಕೊಳ್ತಾರೋ ಹಾಗೆ ಕೂಡ ಯತ್ನಾಳ್ ಅವರು ಕೂಡ ವಿಜೇಂದ್ರ ಅವರ ಕಮ್ಯುನಿಟಿಗೆ ಸೇರಿರ್ತಾರೆ, ಯತ್ನಾಳ್ ಅವರು ಕೂಡ ಲಿಂಗಾಯತ ಕಮ್ಯುನಿಟಿಗೆ ಸೇರಿರ್ತಾರೆ. ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ ಹೇಗೆ ಯಡಿಯೂರಪ್ಪನವರು ಯಾವುದೇ ಒಂದು ಪ್ರದೇಶಕ್ಕೆ ಸಂ ಪ್ರದೇಶಕ್ಕೆ ಸೀಮಿತವಾಗಿದೆ ಅಂದ್ರೆ, ಯಡಿಯೂರಪ್ಪನವರು ಮೂಲತಃ ಕರಾವಳಿ ಮಲೆನಾಡಿನ ಕಡೆಯಿಂದ ಬಂದವರು. ಮಂಡ್ಯದ ಬೂಕನ್ ಕೆರೆಯಲ್ಲಿ ಬೂಕನ ಕೆರೆಯಲ್ಲಿ ಜನಿಸಿದ್ರು ಕೂಡ ಅವರು ಇಡೀ ಕರ್ನಾಟಕದಾದ್ಯಂತ ಪಕ್ಷವನ್ನು ಸಂಘಟನೆ ಮಾಡಿದವರು. ಹಾಗೆ ಯತ್ನಾಳ್ ಕೂಡ ವಿಜಯ ವಿಜಯಪುರದಂತ ಒಂದು ಆ ಉತ್ತರ ಕರ್ನಾಟಕದ ಭಾಗದಲ್ಲಿ ಸ್ಟ್ರಾಂಗ್ ಹೋಲ್ಡ್ ಇದೆ. ಅವರ ರಾಜಕೀಯ ಹಿನ್ನೆಲೆ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ತನಗೂ ಅಧಿಕಾರ ಬೇಕು, ತಾನು ಹೇಳಿದಂತೆ ಕೂಡ ಪಕ್ಷ ಕೇಳಬೇಕು, ನಾನು ಕೂಡ ಈ ಕೇಂದ್ರ ಸಚಿವನಾಗಿ ಕೆಲಸವನ್ನು ನಿರ್ವಹಿಸಿದ್ದೇನೆ, ವಾಜಪೇಯಿಯವರಿಗೂ ಕೂಡ ನನ್ನ ಕಂಡ್ರೆ ತುಂಬಾ ಪ್ರೀತಿ ಇತ್ತು, ಗೌರವ ಇತ್ತು ಮತ್ತು ನನ್ನ ಸಲಹೆಯನ್ನ ಕೇಳ್ತಾ ಇದ್ರು ಎನ್ನುವ ಒಂದು ಆತ್ಮವಿಶ್ವಾಸ ಇದೆಯಲ್ಲ, ಆ ಆತ್ಮವಿಶ್ವಾಸ ಈಗಿನ ಜನರೇಷನ್ ಅವರಾದಂಥ ಯಂಗ್ ಸ್ಟಾರ್ ಆದಂಥ ವಿಜೇಂದ್ರ ಅವರು ಕೇಳ್ತಾ ಇಲ್ಲ ಕೇಳ್ತಾ ಇಲ್ಲ ಅನ್ನುವಂಥ ಒಂದು ಕೊರಗು ಹೈಕಮಾಂಡ್ ಮುಂದೆ ಬಿಚ್ಚಿಟ್ಟಿದ್ರು. ಆದರೆ ಅವರು ಒಂದು ಹಾದಿಯಲ್ಲಿ ಒಂದು ಹಂತದಲ್ಲಿ ಹೈಕಮಾಂಡ್ ಮುಂದೆ ತಾನು ಏನೆಲ್ಲ ಹೇಳಿದ್ದಾರೆ ಹೇಳಿದ್ದೇನೆ ಎನ್ನುವುದನ್ನ ಮನವರಿಕೆ ಮಾಡಿಕೊಂಡು, ಜೊತೆಗೆ ಮನಿ ಮನವರಿಕೆಯನ್ನ ಮಾಡಿಕೊಳ್ಳೋದ್ರ ಜೊತೆಗೆ ಅಥವಾ ಹೈಕಮಾಂಡ್ಗೆ ಈ ಎಲ್ಲ ವಿಷಯವನ್ನ ತಿಳಿಸುವುದರ ಜೊತೆಗೆ ಮಾಧ್ಯಮದ ಮುಂದೆ ಎಲ್ಲವನ್ನು ಹೇಳ್ಬಿಟ್ರು. ಅದೊಂದು ಸ್ವಲ್ಪ ಮುಳುವಾಯ್ತು. ಹೈಕಮಾಂಡ್ ಜೊತೆಗೆ ಹೇಳೋದ್ರ ಬದಲು ಮಾಧ್ಯಮದ ಮುಂದೆ ಅಥವಾ ವಿಜೇಂದ್ರ ಅವರಿಗೆ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿದ್ದೆಲ್ಲ ಅದು ಸ್ವಲ್ಪ ಯತ್ನಾಳ್ ಅವರಿಗೆ ಮುಳುವಾಯಿತು ಅನ್ಬೋದು. ಎಲ್ಲದರ ತರುವಾಯ ಯತ್ನಾಳ್ ಅವರಿಗೆ ನೋಟಿಸನ್ನು ಕೊಡ್ತು. ಯತ್ನ ಯತ್ನಾಳ್ ಅವರಿಗೆ ಶೋಕಾಸ್ ನೋಟಿಸ್ ಅಂತಾರಲ್ಲ, ಅಂದ್ರೆ ನೀವು ಶಿಸ್ತು ಸಮಿತಿಯ ನಿಯಮವನ್ನು ಉಲ್ಲಂಘನೆ ಮಾಡಿದಿರಿ ಎನ್ನುವ ನೋಟಿಸನ್ನು ಕೊಡ್ತು. ಈ ಎಲ್ಲದರ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಹೈಕಮಾಂಡ್ ಈಗ ಒಂದು ದೊಡ್ಡ ನಿರ್ಧಾರಕ್ಕೆ ಬಂದಿದೆ. ಅದೇನೆಂದ್ರೆ ಅಧ್ಯಕ್ಷ ಗಾದಿಯ ಪಟ್ಟಕ್ಕೆ ಚುನಾವಣೆ ಇಲ್ಲ ಎನ್ನುವ ದೊಡ್ಡ ನಿರ್ಧಾರಕ್ಕೆ ಬಂದಿದೆ. ಒಂದ್ ವೇಳೆ ಪಕ್ಷದ ಒಳಗೆ ಆಂತರಿಕವಾಗಿ ಚುನಾವಣೆ ನಡೆಸಿದ್ರೆ ಇದು ಈಗ ಶಾಂತವಾಗುವುದಿಲ್ಲ. ಅಂದ್ರೆ ಚುನಾವಣೆ ನಡೆಸಿದ್ರೆ ಒಬ್ಬ ಅಧ್ಯಕ್ಷನಾಗಿ ಆಯ್ಕೆ ಆಗ್ತಾನೆ, ಯಾರೇ ಇರ್ಬೋದು. ಸಾವಿರಾರು ಕಾರ್ಯಕರ್ತರು, ಲಕ್ಷಾಂತರ ಕಾರ್ಯಕರ್ ಕಾರ್ಯಕರ್ತರು ಇರುವಂತಹ ಬಿಜೆಪಿ ಪಕ್ಷದಲ್ಲಿ ಒಬ್ಬ ಅಧ್ಯಕ್ಷನಾಗಿ ಆಯ್ಕೆ ಆಗ್ತಾನೆ. ಆದರೆ ಚುನಾವಣೆ ನಡೆದರೆ ಅದು ಮತ್ತೊಂದು ಬಣ ಹುಟ್ಕೊಳ್ಳುತ್ತೆ. ಅಂದ್ರೆ ಅಧ್ಯಕ್ಷನ ವಿರುದ್ಧವಾಗಿ ಮತ್ತೊಂದು ಬಣ ಹುಟ್ಕೊಳ್ಳುತ್ತೆ. ಆ ಬಣಗಳ ಮುಸುಕಿನ ಗುದ್ದಾಟ ಮುಂದೆ ನಡೆಯುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಪಕ್ಷದ ಆಂತರಿಕ ವಿಷಯದಲ್ಲಿ, ಪಕ್ಷದ ಆಂತರಿಕ ಬೆಳವಣಿಗೆಯಲ್ಲಿ ಯಾವುದೇ ಚುನಾವಣೆ ಇರಬಾರದು ಎನ್ನುವ ಗೊಂದಲಕ್ಕೆ ಈಗ ಪರಿಹಾರ ಸಿಕ್ಕಿದೆ. ಹಾಗಾಗಿ ಅಧ್ಯಕ್ಷರ ಗಾದಿಗೆ ನಡೆಯಬೇಕಾದಂತ ಚುನಾವಣೆ ಇದೆಯಲ್ಲ, ಆಂತರಿಕ ಚುನಾವಣೆ ಇದೆಯಲ್ಲ, ಅಂದ್ರೆ ಬಿಜೆಪಿಯ ಒಳಗಿನ ಚುನಾವಣೆ ಇದೆಯಲ್ಲ, ಅದಕ್ಕೆ ಈಗ ಹೈಕಮಾಂಡ್ ಅಂದ್ರೆ ಸ್ಟ್ರಾಂಗೆಸ್ಟ್ ಹೈಕಮಾಂಡ್ ಎವರ್ ಅಂತ ಹೇಳ್ತಾರಲ್ಲ, ಬಿಜೆಪಿ ಹೈಕಮಾಂಡ್ ಬ್ರೇಕ್ ಹಾಕಿದೆ. ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನೀವು ಎಷ್ಟು ವಿರೋಧಿ ಬಣವನ್ನಾದ್ರೂ ಕಟ್ಕೊಳ್ಳಿ, ನೀವು ಏನಾದ್ರೂ ಹೈಕಮಾಂಡ್ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರೆ ನಿಮಗೆ ನೋಟಿಸ್ ಕೊಡ್ತೇವೆ ಮತ್ತು ನಿಮ್ಮನ್ನು ಪಕ್ಷದಿಂದ ಹೊರಗಾಕ್ತೇವೆ. ಈಗ ಪಕ್ಷವೇ ಮುಖ್ಯ, ನಾವು ನಿಮ್ಮಂತ ಸಾವಿರಾರು ಕಾರ್ಯಕರ್ತರನ್ನು ಹುಟ್ಟಾಕ್ತೇವೆ. B J P is basically cadre based party. ನಾವು ಕಾರ್ಯಕರ್ತರ ಪಾರ್ಟಿ ಆಗಿದ್ದೇವೆ. ಯಾವುದೇ ಕುಟುಂಬ ರಾಜಕಾರಣವಾಗಲಿ, ತಲೆತಲಾಂತರ ವರ್ಷಗಳಿಂದ ಒಬ್ಬರೇ ಒಂದೇ ಕುಟುಂಬದ ಅಧಿಕಾರ, ಒಂದೇ ಕುಟುಂಬಕ್ಕೆ ಅಧಿಕಾರ ಸೇರಬೇಕು ಎನ್ನುವ ಆ ಪಕ್ಷದಲ್ಲಿ ಅಥವಾ ಆ ಅಜೆಂಡಾ ನಮ್ಮ ಪಕ್ಷದಲ್ಲಿ ಇಲ್ಲ. ಇವತ್ತು ಯಾರು ಸ್ಟ್ರಾಂಗೆಸ್ಟ್ ಆಗಿರ್ತಾರೋ, ಇವತ್ತು ಯಾರು ಪಕ್ಷವನ್ನು ಕಟ್ತಾರೋ ಅವರಿಗೆ ನಾವು ಮನೆಯನ್ನು ಮಣೆಯನ್ನು ಹಾಕ್ತೇವೆ. ಈಗಾಗಲೇ ಅನೇಕ ರಾಜ್ಯಗಳಲ್ಲಿ ನಾವು ಫಸ್ಟ್ ಟೈಮ್ ಗೆದ್ದಂತ ಎಂ ಎಲ್ ಎಗಳಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಟ್ಟಿದ್ದೇವೆ. ಹಾಗಾಗಿ ಪಕ್ಷದ ಒಳಗಡೆ ಯಾವುದೂ ಆಂತರಿಕವಾಗಿ ಕಚ್ಚಾಟ ಇರಬಾರ್ದು. ಅದು ಏನಿದ್ರು ನಮ್ಮ ಹೈಕಮಾಂಡ್ ಮುಂದೆ ನೀವು ತೋಡ್ಕೊಳ್ಬೇಕೇ ಹೊರತು ಮಾಧ್ಯಮದ ಮುಂದಾಗ್ಲಿ ಅಥವಾ ಪಕ್ಷದ ಒಳಗೆ ಕಚ್ಚಾಟ ಆಡಲೇಬಾರ್ದು ಎನ್ನುವ ದೃಷ್ಟಿಯಿಂದ ಹೈಕಮಾಂಡ್ ದೊಡ್ಡ ನಿರ್ಧಾರಕ್ಕೆ ಬಂದಿದೆ. ಜೆ ಪಿ ನಡ್ಡಾ, ಅಮಿತ್ ಶಾ ಮತ್ತು ಮೋದಿ ಅವರ ಒಳಗೊಂಡಂತ ಹೈಕಮಾಂಡ್ ಇದೆಯಲ್ಲ, ಅದು ರಾಜ್ಯದ ಪಕ್ಷದ ಅಧ್ಯಕ್ಷ ಗಾದಿಯ ಚುನಾವಣೆಯನ್ನ ಸದ್ಯಕ್ಕೆ ನಿಲ್ಲಿಸ್ಬಿಟ್ಟಿದೆ. ಹಾಗಾದ್ರೆ ಇನ್ನು ಎರಡು ಮೂರು ವರ್ಷಗಳ ಕಾಲ ವಿಜಯೇಂದ್ರ ಅಧ್ಯಕ್ಷರಾಗಿರ್ತಾರೆ. ಹಾಗಂತ ಯಾವುದೇ ಘೋಷಣೆಯಾಗಿಲ್ಲ. ಆದರೆ ಹೈಕಮಾಂಡ್ ಮೂಲಗಳ ಪ್ರಕಾರ ಈಗ ಚುನಾವಣೆ ನಡೆಯುವುದಿಲ್ಲ. ಯತ್ನಾಳ್ ಅವರಿಗೆ ನೇರವಾಗಿ ಹೇಳಿದೆ, ನೀವು ಸ್ವಲ್ಪ ದಿನ ಶಾಂತವಾಗಿರಿ, ನಿಮ್ಮ ವಕ್ಫ್ ಹೋರಾಟ ನಡೀತಾನೆ ಇರಲಿ. ಈಗ ವಕ್ಫ್ ಬಿಲ್ ಕೂಡ ಮಂಡನೆಯಾಗಿದೆ. ಹಾಗಾಗಿ ನಿಮ್ಮ ವಕ್ಫ್ ಹೋರಾಟದ ಅಂತ ದೊಡ್ಡ ಹೋರಾಟ ಅಥವಾ ಪ್ರತಿಭಟನೆ ಈಗ ಬೇಕಾಗಿರೋದಿಲ್ಲ, ಇಲ್ಲೇ ತನಕ ಬೇಕಿತ್ತು. ಆದ್ರೆ ಈಗ ಬಿಲ್ ಕೂಡ ಮಂಡನೆಯಾಗಿದೆ. ಹಾಗಾಗಿ ನೀವು ಶಾಂತಚಿತ್ತವಾಗಿ ಕರ್ನಾಟಕದ ಅಭಿವೃದ್ಧಿಗೆ ಮತ್ತು ಕರ್ನಾಟಕದ ಬಿಜೆಪಿ ಸಂಘಟನೆಗೆ ಕೆಲಸ ಮಾಡಿ, ನಿಮಗೆ ಒಂದಿನ ಒಳ್ಳೇದಾಗತ್ತೆ. ನೀವು ಈಗ ಅರವತ್ತೆರಡು ಅರವತ್ಮೂರು ವರ್ಷದ ವಯಸ್ಸಿನವರಾಗಿದ್ದರೆ, ಹಾಗಾಗಿ ನಿಮಗೆ ಮುಂದೊಂದು ಮುಂದೊಂದು ದಿನ ಒಳ್ಳೆಯ ಅವಕಾಶ ಸಿಗುತ್ತೆ, ಒಳ್ಳೆಯ ಚಾನ್ಸ್ ಸಿಗುತ್ತೆ, ಒಳ್ಳೆಯ ಅಭಿವೃದ್ಧಿ ಕಾರ್ಯದ ಕಡೆ ನೀವು ಗಮನ ಕೊಟ್ಟರೆ ಪಕ್ಷ ನಿಮ್ಮನ್ನ ಯಾವತ್ತೂ ಕಡೆಗಣಿಸುವುದಿಲ್ಲ. ಹಾಗಾಗಿ ಸ್ವಲ್ಪ ದಿನ ಈ ಬಣ ಬಡಿದಾಟ ಮತ್ತು ಎಲ್ಲ ಆಂತರಿಕ ಕಚ್ಚಾಟವೂ ಕೂಡ ನಿಮ್ಮಲ್ಲಿ ಸ್ವಲ್ಪ ಸಮಾಧಾನವಾಗಿ ಇಟ್ಟುಕೊಳ್ಳಿ ಎನ್ನುವ ನೇರ ಸಂದೇಶವನ್ನು ಕೊಟ್ಟಿದೆ.
ಹೀಗಾಗಿ ಮುಖಾಮುಖಿಯಾಗಿ ಫೋನ್ ಸಂಭಾಷಣೆ ಮೂಲಕ ಎಲ್ಲವೂ ಬಗೆಹರಿದಿದೆ ಮತ್ತು ಕೇಂದ್ರದ ಹೈಕಮಾಂಡ್ ಈಗ ಬಿಜೆಪಿಯ ರಾಜ್ಯ ಘಟಕಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡಿದೆ. ಯಾವುದೇ ಕಾರಣಕ್ಕೂ ಯಾರು ಕೂಡ ಪಕ್ಷದ ವಿರುದ್ಧ ಹೇಳಿಕೆಯನ್ನು ಕೊಡಬಾರದು ಮತ್ತು ಕೊಟ್ಟ ಅವರ ವಿರುದ್ಧ ಕೂಡ ನೀವು ಪ್ರತಿಯಾಗಿ ಹೇಳಿಕೆಯನ್ನು ಕೂಡ ಕೊಡಬಾರದು. ಯಾರೇ ಹೇಳಿಕೆಯನ್ನು ಕೊಟ್ಟರು ಕೂಡ ನಮಗೆ ಗಮನ ನಮ್ಮ ಗಮನಕ್ಕೆ ತನ್ನಿ ಎನ್ನುವ ನೇರವಾದ ಸಂದೇಶವನ್ನು ಕೊಟ್ಟಿದೆ. ಹಾಗಾಗಿ ಈಗ ಇಪ್ಪತ್ತೊಂದಕ್ಕೆ ಘೋಷಣೆಯಾಗಬೇಕಾಗಿದ್ದ, ಅಂದ್ರೆ ನಿನ್ನೆ ಘೋಷಣೆಯಾಗಬೇಕಿದ್ದ ಅಧ್ಯಕ್ಷರ ಗಾದಿಯ ಪಟ್ಟದ ಆ ವಿಜೇತರನ್ನ ನಿನ್ನೆ ಘೋಷಣೆ ಮಾಡಿಲ್ಲ. ಜೊತೆಗೆ ಯಾವುದೇ ಚುನಾವಣೆ ನಡೆಯುವುದಿಲ್ಲ ಎನ್ನುವ ಅಧಿಕೃತ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಇನ್ನೂ ಎರಡು ಮೂರು ವರ್ಷಗಳ ಕಾಲ ವಿಜೇಂದ್ರ ಅವರು ಅಧ್ಯಕ್ಷರಾಗಿರ್ತಾರೆ. ಆ ನಂತರ ಮುಂದಿನ ಕ್ಯಾಂಡಿಡೇಟ್ ಸಿಗುವವರೆಗೆ, ಅಂದ್ರೆ ಅನೇಕ ಕ್ಯಾಂಡಿಡೇಟ್ಗಳನ್ನು ಹುಡುಕಬೇಕಾಗತ್ತೆ, ಅಭ್ಯರ್ಥಿಗೆ ಸೂಕ್ತ ಆಯ್ಕೆ ಆಗ್ಬೇಕಾಗತ್ತೆ. ಅಂದ್ರೆ ಅಧ್ಯಕ್ಷ ಗಾದಿ ಇದು ಸುಲಭದ ಪಟ್ಟ ಅಲ್ಲ. ಯಾಕಂದ್ರೆ ಬಿಜೆಪಿ ಕಾರ್ಯಕರ್ತರು ಸಮಾಧಾನ ಮಾಡಬೇಕು, ಜೊತೆಗೆ ಆರ್ ಎಸ್ ಎಸ್ ಮುಖಂಡರನ್ನು ಸಮಾಧಾನ ಮಾಡಬೇಕು, ಇಬ್ಬರ ಮಾತನ್ನು ಕೇಳಬೇಕು. ಜೊತೆಗೆ ತುಂಬಾ ಸೀನಿಯರ್ ಆದಂತ ಯತ್ನಾಳ್, ಸಿ ಟಿ ರವಿ, ಆರ್ ಅಶೋಕ್, ಅನೇಕ ಬೊಮ್ಮಾಯಿ ಅಂತ ಅನೇಕ ಸೀನಿಯರ್ಗಳ ಸಲಹೆಯನ್ನು ಕೂಡ ಕೇಳಬೇಕಾಗತ್ತೆ ಮತ್ತು ಎಲ್ಲವನ್ನೂ ಒಂದೇ ತಕ್ಕಡಿಯಲ್ಲಿ ತೂಗಿ ಪಕ್ಷವನ್ನು ಮುನ್ನಡೆಸಬೇಕಾಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈಗ ಬಿಜೆಪಿ ಹೈಕಮಾಂಡ್ ಆತುರದ ನಿರ್ಧಾರವನ್ನು ಕೈಗೊಳ್ಳದೆ, ಯಾವುದೇ ಗೊಂದಲಕ್ಕೆ ಅಡೆ ಅಡೆ ಮಾಡಿಕೊಳ್ಳದೆ, ಲಿಂಗಾಯತ ಮುಖಂಡರಾದಂಥ ಬಿ ಎಸ್ ವೈ ಅವರ ಪುತ್ರರಾದಂಥ ವಿಜೇಂದ್ರ ಅವರನ್ನ ಈಗ ಸದ್ಯ ಎರಡರಿಂದ ಮೂರು ವರ್ಷಗಳ ಕಾಲ ಅಧ್ಯಕ್ಷ ಪಟ್ಟದಲ್ಲಿ ಮುಂದುವರಿಸುವ ಘೋಷಣೆಯನ್ನ ಈಗ ಹೈಕಮಾಂಡ್ ನಿರ್ಧಾರಕ್ಕೆ ಬಂದಿದೆ. ಮತ್ತು ಅದು ಘೋಷಣೆ ಆಗದೇ ಇರಬಹುದು, ಯಾಕಂದ್ರೆ ಆ ಘೋಷಣೆಗೆ ಯಾವುದೇ ಲಿಮಿಟೇಷನ್ ಇರಲಿಲ್ಲ ಮತ್ತು ಅಧಿಕಾರ ಅವಧಿ ಮುಗ್ದೇ ಹೋಯಿತು ಎನ್ನುವ ಲಿಖಿತ ನಿಯಮವೂ ಕೂಡ ಇರದಿದ್ದ ಕಾರಣವಾಗಿ ಈ ಅಧ್ಯಕ್ಷ ಗಾದಿಯ ಫೈಟ್ ಇಷ್ಟಕ್ಕೆ ಶಾಂತಗೊಳಿಸಿ ಇನ್ನು ಮುಂದೆ ಅಧ್ಯಕ್ಷ ಗಾದಿಗೆ ಚುನಾವಣೆಯಾಗಲಿ ಅಥವಾ ಅಧ್ಯಕ್ಷರಾಗಿ ಘೋಷಣೆಯಾಗಲಿ ಯಾವುದೇ ಇರುವುದಿಲ್ಲ. ಹಾಗಾಗಿ ಇನ್ನು ಎರಡು ಮೂರು ವರ್ಷಗಳ ಕಾಲ ಯಾವುದೇ ಚುನಾವಣೆಯಾಗದೆ, ಯಾವುದೇ ಘೋಷಣೆಯಾಗದೆ ಈಗ ಇರುವಂತಹ ಹಾಲಿ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಅಧ್ಯಕ್ಷರಾಗಿ ಮುಂದುವರಿತಾರೆ ಎನ್ನುವುದು ಹೈಕಮಾಂಡ್ ಉನ್ನತ ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಹಾಗಾಗಿ ಇನ್ನು ಮುಂದೆ ವಿಜೇಂದ್ರ ಮತ್ತು ಯತ್ನಾಳ್ ಅವರು ಕೂಡಿ ಕೆಲಸವನ್ನ ಮಾಡಬೇಕಾಗತ್ತೆ. ವಿಜೇಂದ್ರ ಮತ್ತು ಯತ್ನಾಳ್ ಅವರು ಕೂಡಿ ಪಕ್ಷದ ಕೆಲಸವನ್ನ ಮಾಡಬೇಕಾಗತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.